ಈಗಾರ ಶಾಂತವ್ವ, ಟೈಮ 5 ಆಲತ್ತದ. ಮತ್ತು ಬರ್ತೀರಿ ಹೆಂಗೆ ಮನೆಗೆ? ಮತ್ತು ನಾ ಹೋಗ್ತೀನಿ ನೋಡವ್ವ. ಹ್ಞೂ, ನನಗಿನ್ನ ಆಯ್ತು, ಇನ್ನು ತೆಗೆಯೋದಾಗಲ್ಲ ಸರಿ. ಹ್ಞೂ, ನಾ ಹೋಗ್ತೀನಿ ನೋಡು. ಮತ್ತೆ ಬರ್ತೀರಿ ಹೆಂಗೆ ನೀವು?
ಅಯ್ಯ, ಆಯ್ತೇನ ಐದು ಟೈಮ್? ಹ್ಞೂ, ಏನೋ ಸಾಲಾಗ ಗಂಟೆ ಹೊಡೆದಂಗೆ ಆಗ್ತದ ನಿನ್ನ ಟೈಮ್. ಹ್ಞೂ, ಕರೆಕ್ಟ್ ಏನೋ ಇದಕ್ಕೆ ಹೋಗ್ಬೇಕತ್ತದೇನು? ಇನ್ನೊಂದಿಟ್ಟು ತೆಗೆದ್ರ ಸರಿ ಆಗ್ತದಿಲ್ಲ. ಹ್ಞೂ, ತೆಗೆಮಂತ ಬರ್ರಿ. ಹ್ಞೂ, ಇನ್ನೊಂದು ಸ್ವಲ್ಪ ಹೊತ್ತು.
ಏ ಯವ್ವ, ಇಲ್ಲವ ಯವ್ವ, ನನಗಾಗಲ್ಲ. ಕಾಲ ಬಕ್ಕಳ ಬ್ಯಾನಿ ಅಲ್ಲತ್ತವ. ಹ್ಞೂ, ಕೂತು ತೆಗಿಲಕ್ಕಾಗಲ್ಲ. ಹ್ಞೂ, ಬೇಕಂದ್ರೆ ನೀ ತೆಗಿಯವ್ವ, ನಾ ಹೋಗ್ತೀನಿ ಮನೆಗೆ, ಸಾಕು ನನಗೆ.
ಹ್ಞೂ, ಆಯ್ತಲ್ಲ ಮತ್ತೆ. ಬೀಡಿ ಸೇದ ಟೈಮ್ ಆಗ್ಯದ. ಪಾಪ ಇಡ್ತಾನ ಬೀಡಿ ಸೇದ್ಲಾರ್ದೆ ಹೆಂಗಿರ್ತೇನು? ಹ್ಞೂ ಹ್ಞೂ, ಬಿಡಿ ಆಗ್ಯಾವ ಅಂತ ಹೇಳಿ ಸುಮ್ ಕೂತಿದ್ದಿ. ಇಲ್ಲಾಂದ್ರೆ ಏನೋ ಇಲ್ಲ ಸೇರ್ ಕುತ್ಕೊಂಡು ಹೋಗ್ತಿದ್ದಿ. ಹ್ಞೂ, ಆಯ್ತು, ನೀ ಹೋಗು. ಹ್ಞೂ, ನಾವು ಬರ್ತೀವತ್ತ, ಆಮೇಲೆ ಬರ್ತೀವಿ. ಹ್ಞೂ, ನಾನು ಸುಧಾ ಆಮೇಲೆ ಬರ್ತೀವತ್ತ. ಹ್ಞೂ, ಹೋಗು ನೀ.
ಮತ್ತು ಬರ್ರಿ ಅಲ್ಲಿ, ಇವಾಗೆ ಹೋಗ್ಬಿಡಮಂತ. 5 ಆಗ್ಯದಲ್ಲ ಟೈಮ್ ಹೆಂಗೂ. ಹ್ಞೂ, ಮನೆಗೆ ಹೋಗೋದ್ರಾಗೆ 6 ಆತದ. ಹ್ಞೂ, ಬರ್ರಿ ಇಬ್ರು, ಮತ್ತು ಹೋಗ್ಬಿಡಮ್ರತ್ ಮನೆಗೆ.
ಇಲ್ಲ ಹೇಳು, ನಾವು ಆಮೇಲೆ ಬರ್ತೀವತ್ತ. ನೀ ಹೋಗಿ ಹೋಗು. ಹ್ಞೂ, ನೀ ಹೋಗು, ನಾವು ಆಮೇಲೆ ಬರ್ತೀವತ್ತೆಲ್ಲ. ಹ್ಞೂ, ಹೋಗು. ಹಾಗೆ ಮನೆಗೆ ಹೋದ್ಮೇಲೆ ಒಂದಿಟ್ಟು ಒಂದೆರಡು ಕೊಡ ನೀರು ತಂದಿಡು. ಹ್ಞೂ, ಮತ್ತೆ ಹಾಂ.
ಹ್ಞೂ, ಜಲ್ದಿ ಹೊಂಟಿನಂತ ಅದೊಂದು ಕೆಲಸ ಹೇಳ್ದೇನೋ ನನಗೆ. ಹ್ಞೂ, ಆಯ್ತು ಹೇಳು, ತರ್ತೀನಿ ಅಂತ ಹೇಳು, ತಂದು ಇಡ್ತೀನಂತ. ಹ್ಞೂ, ನಾ ಹೋಲಿ ಅಂದ್ರೆ.
ಆಯ್ತು, ಹೋಗು, ನೀ ಹೋಗು, ನಾವು ಬರ್ತೀವಿ, ಸಾವಕಾಶ ಹೋಗು. ಅತ್ತಿ, ನಾವು ಹೋದ್ರೆ ಬರ್ತಿತ್ತಲ್ರಿ ಅತ್ತಿ, ಯಾಕೆ ಬೇಡ ಅಂದ್ರಿ ಮನೆಗೆ? ಅಯ್ಯ, ಸುಮ್ ಕುಂದ್ರ ಕೊಡಿ. ಹ್ಞೂ, ಈಗ ಜಲ್ದಿ ಹೋದ್ರ ಅಲ್ಲಿ ಬದ್ನಿಕಾಯಿ ಹರ್ಕೊಳಕ್ ಆಗ್ತದನು. ಹ್ಞೂ, ಅಕ್ಕಿ ಗಂಗಮ್ಮನ ಹೊಲ್ದಾಗ ಬದ್ನಿಕಾಯಿ ಚೆನ್ನಾಗಿ ಹೋಗೋ ಟೈಮ್ನಾಗ ಏನದಂದ್ರ ಬದ್ನಿಕಾಯಿ ಹರ್ಕೊಂಡ್ಕೆ ಹೋಗಂಬತ್ತ. ಹ್ಞೂ, ಅದಕ್ಕೆ ಈಗ ಹೋದ್ವಿ ಅಂದ್ರೆ ಆಕಿ ಏನೇ ಇರ್ತಾಳ. ಆಕಿ ಏನ 5:30 ಹಂಗೆ ಹೊಲಕ್ಕೆ ಬಿಡ್ತಾಳ. ಹೊಲದಿಂದ ಹೋತಾಳ ಆಕಿ. ಅದಕ್ಕೆ ನಾವು 5:30 ಬಿಡಮಂತ. ಆಕಿನ ಹೊಲತಾನ ಹೋಗತಾನ ಸ್ವಲ್ಪ ಟೈಮ್ ಆಗ್ತದ. ಬದ್ನಿಕಾಯಿ ಹರ್ಕೊಂಡು ಹೊಲಕ್ಕೆ ಬರ್ತದ ಒಂದಿಸು. ಇಲ್ಲಾಂದ್ರ ಆಕಿ ಇರ್ತಾಳ. ಆಕಿ ಆಕಿ ಇಲ್ಲಂದ್ರ ಹರ್ಕೊಳಕ್ಕಾಗಲ್ಲ ಆಕಿ. ಅವ್ವಾ, ಹಂಗ್ರಿ ಅತ್ತಿ? ಹ್ಞೂ, ಆಯ್ತು ಹೇಳ್ರಿ ಅಂದ್ರ. ಹ್ಞೂ, ಹೊತ್ತಾಯಿ ಹೋಗಮಂತ ಒಂದು ಸ್ವಲ್ಪ ಹೊತ್ತ ಬದ್ನಿಕಾಯಿ ಹರ್ಕೊಂಡು ಹೋಗಂಬ್ರಿ. ಎಷ್ಟು ದಿನ ಆಗಿತ್ರಿ ಬದ್ನಿಕಾಯಿ ಪಲ್ಯನೇ ಉಂಡಿದ್ದಿಲ್ಲ. ಚಂದಾಗಿ ಒಂದಿನ ಬದ್ನಿಕಾಯಿ ಪಲ್ಯ ಮಾಡಕತ್ತದ, ಒಂದಿನ ಎಣ್ಣೆಗಾಯಿ ಮಾಡಮಂತ್ರಿ, ಹಂಗೆ ಒಂದಿನ ಬದ್ನಿಕಾಯಿ ಖಾರನು ಕುಟ್ಟಮಂತ್ರಿ. ಬದ್ನಿಕಾಯಿ ಹರ್ಕೊಂಡು ಹೋಗಮಂತವ್ರಿ ಅಂದ್ರ. ಹ್ಞೂ, ಮತ್ತೆ ಅದಕ್ಕೆ ಹೇಳಿದ್ನ ತರಾಗ ಹೋಗಮಂತ ಹೇಳಿ. ನಿಮ್ಮ ಮಾವಿದ್ರಂದ್ರ ಹರ್ಕೊಳಕ್ ಬಿಡಲ್ಲ, ಹಂಗೆಲ್ಲ ಮಂದಿ ಹೊಲ್ದಾಗ ಹರ್ಕೋಬಾರ್ದು ಅಂತ ಹೇಳಿ ದೊಡ್ಡ ನೀತಿ ಪಾಠ ಹೇಳಕ್ ಬರ್ತಾನವ. ಅದಕ್ಕೆ ಅವನಿಗೆ ಕಳ್ಸಿದ್ನ ಜಲ್ದಿ. ಏನು, ನಾನು ನೀನು ಇಬ್ರು ಹೋಗಮಂತ, ಮತ್ತೆ ಹೇಳ್ಬೇಡ ಅವನಿಗೆ ಅವ್ರ ಹೊಲ್ದಾಗ ಬದ್ನಿಕಾಯಿ ಹರ್ಕೊಂಡ್ ಬಂದಿವಿ ಅಂತ ಹೇಳಿ, ರೊಕ್ಕ ಕೊಟ್ಟು ತಂದಿವಿ ಅಂತ ಹೇಳ್ಬೇಕು ನಿಮ್ಮ ಮನ್ಯಾಗ. ಏನು? ಹ್ಞೂ, ಇಲ್ಲಂದ್ರ ಮತ್ತೆ ಬೇಕಾದ್ ಕೊಡ್ತಾನೆ, ಮತ್ತೆ ನಾಳೆಗೂ ನಮ್ಮ ಜೊತೆನೇ ಬರ್ತೀನಿ ಅಂತ ಹೇಳಿ ಗಂಟು ಬೀಳ್ತಾನವ. ಅದಕ್ಕೆ. ಹ್ಞೂ, ಆಯ್ತು ತೋರತ್ತಿ, ನಾ ಏನು ಹೇಳಲ್ರಿ. ಹ್ಞೂ, ಹರ್ಕೊಂಡು ಹೋಗಮಂತ್ರಿ. ಮತ್ತೆ ಬದ್ನಿಕಾಯಿ ಅಷ್ಟೇ ಅವೇನ್ರಿ ಆಕಿ ಹೊಲ್ದಾಗ? ಮತ್ತೇನು ಹಾಕಿಲ್ರಿ ಆಕಿ? ಅಯ್ಯ ಇಲ್ಲ, ಆಕಿನ ಹೊಲ್ದಾಗ ಬದ್ನಿಕಾಯಿ ಒಂದೇ ಅವ. ಬದ್ನಿಕಾಯಿ ಹಾಕ್ಬಿಟ್ಟು ಮತ್ತೆ ಏನು ಹಾಕಿಲ್ಲ. ಹ್ಞೂ, ಹಾಗೆ ಹೆಂಗೆ ಒಂದ್ ದಿವಸ ಏನಾರು ಹಾಕ್ಬೇಕಿಲ್ಲ, ಬರೀ ಬದ್ನಿಕಾಯಿ ಹಾಕಿಟ್ಟ, ಒಣ ಬದ್ನಿಕಾಯಿ, ಮತ್ತೆ ಏನು ಹಾಕಿಲ್ಲ ನೋಡಕಿ. ಹ್ಞೂ, ಹೌದ್ರಿ. ಹ್ಞೂ, ಎಲ್ಲ ತೋರತ್ತಿ, ಮತ್ತೆ ಏನು ಮಾಡೋದದ? ಏನು ಇರ್ತದ ತಗೊಂಡು ಹೋಗಮತ್ರಿ, ಅದ್ರಾಗ ಏನದ. ಹ್ಞೂ, ಮತ್ತೆ ಅತ್ತಿ, ಸೌತಿಕಾಯಿ ಅದು ಹಾಕಿಲ್ಲೇನ್ರಿ ಇಲ್ಲಿ ಯಾರು ಆಜು ಬಾಜು ಹೊಲಗೊಳಗ? ಇಲ್ಲವ್ವ, ಇಲ್ಲ. ಹಾಕಿದ್ರೆ ನಾ ಯಾಕೆ ಬಿಡ್ತಿದ್ದೆ? ದಿನ ತರ್ತಿದ್ದಿಲ್ಲ ನಾನು. ಯಾವ ಏನು ಹಾಕಿಲ್ಲ ನೋಡೋದಿತ್ತು. ಈಗ ಅಲ್ಲಿ ಬಾಳೆಕಾಯಿ ಗಿಡ ಹಚ್ಚಾರ ಈಗಿನವರು. ಅವಿನ ಬಾಳೆಕಾಯಿ ಯಾವಾಗ ಆತವೋ ಏನೋ, ಯಾರಿಗೆ ಗೊತ್ತಾವೇನ. ಹ್ಞೂ, ಆಗ್ಬೇಕಂದ್ರೆ ನಾ ಎಷ್ಟು ವರ್ಷ ಬೇಕೇನು. ಹ್ಞೂ, ಸೌತಿಕಾಯಿ ಗಿೌತಿಕಾಯಿ ಏನು ಹಾಕಿಲ್ಲ ನೋಡು ಮಣ್ಣಾಗಿರ್ಲಿ. ನಾವು ಹಾಕಮಂತಂದ್ರ ನಿಮ್ಮ ಮಾವ ಹಾಕಿ ಕೊಡಿಸ್ಲಿಲ್ಲ. ಮಂದಿ ಕಾಟ ಭಾಳ ಅದ, ಬ್ಯಾಡತ್ತಂತೆ ಬಿಡಿಸ್ದ. ಮಂದಿ ಹೊಲ್ದಾಗೂ ಹಾಕಿಲ್ಲ ನೋಡು. ಹೌದ್ರಿ, ಎಲ್ಲ ತೋರತ್ತಿ. ಹ್ಞೂ ಅತ್ತಿ, ಮತ್ತೆ ನಡ್ರಿ, ಮತ್ತೆ ಹೋಗಮ್, ಟೈಮ್ ಆಯ್ತಲ್ರಿ ಮತ್ತೆ.
ಆಯ್ತು ಹೇಳು, ಹೋಗಮ್ಮ ಅಂದ್ರ ಟೈಮ್ ಆಗ್ಯದ, ಮತ್ತೆ ಹೋಗಿರ್ತಾಳ ಅನ್ನಿಸ್ತದ ಈಗ. ಹೋಗಮ್ ನಡಿ. ಅಲ್ತಾನ ಹೋಗತಾನ ಮತ್ತೆ ಅಷ್ಟೇ ಆಗ್ತದ, ನಡಿ ಹೋಗಮ್. ಅತ್ತಿರಿ, ಒಂದಿನ ತೊಗರಿಕಾಯಿನೂ ಹರ್ಕೊಂಬರ್ಬೇಕು ನೋಡ್ರಿ ಅತ್ತಿರಿ. ಯಾರು ಹೊಲ್ದಾಗಾರ ಇದ್ದು ಅಂದ್ರೆ ನೋಡ್ರಿ, ತೊಗರಿಕಾಯಿ ಹಸಿ ಕಾಯಿ ತಂದು ಸಾರು ಇಲ್ಲಾಂದ್ರೆ ಪಲ್ಯ ಮಾಡ್ಬೇಕ್ರಿ ಅತ್ತಿ, ಚಂದ ಆತದ್ರಿ. ಒಂದಿನ ಹರಿಬೇಕು ನೋಡ್ರಿ, ಯಾರು ಹೊಲಕ್ಕಾರ ಹೋಗಮ್ ಹೇಳ್ರಿ ಅತ್ತಿ. ಹಾ ರೀ. ಐ ಹೋಗಮ್ ತಗೋಲ್ಲ. ಹ್ಞೂ, ಹಸಿ ಕಲ್ಲಿ ಅಡಿ ಮೂಲಿ ಮನೆಯವ್ರ ಹೊಲ್ದಾಗ ತೊಗರಿಕಾಯಿ ಚಂದ ಆಗ್ಯಾವತ್ತ. ಆ ಕಡೆ ನಮ್ಮ ಎರೆನ್ ಹೊಲಕ್ಕೆ ಹೋಗ್ತೀವಲ್ಲ, ಹೋಗುವಾಗ ತರಮಂತ ತಗೋ. ಹ್ಞೂ, ಇವತ್ತ ಬದ್ನಿಕಾಯಿ ಹರ್ಕೊಂಡು ಹೋಗಮಂತ. ನಾಳೆಗೆ ಏನದಂದ್ರ ಎರೆನ್ ಹೊಲಕ್ಕೆ ಹೋಗಮ್ಮ, ಹೋಗಿ ತರಮಂತ. ನಿಮ್ಮ ಮಾವಗ ಈ ಹೊಲಕ್ಕೆ ಕಳ್ಸಮಂತ, ನಾವಿಬ್ರು ಆ ಕಡೆ ಹೋಗಮ್ರತ್ತ, ಹೋಗಿ ತೊಂಬರಮಂತ ತಗೋ ತೊಗರಿಕಾಯಿ. ಹ್ಞೂ ಹ್ಞೂ ರೀ ಅತ್ತಿ, ಯಾಕಂದ್ರ ತೊಗರಿಕಾಯಿ ಸಾರ ಚಂದ ಆತದ ಅತ್ತಿ ಮಾಡ್ಲಕ್ಕ. ಭಾಳ ಚಂದ ಆಗ್ತದೆ ರೊಟ್ಟಿ ಜೊತೆ ಅದ್ರ ಜೊತೆ ಉಳ್ಳಾಕ. ಅದಕ್ಕೆ ರೀ ತರಮಂತ್ರಿ. ಮತ್ತು ತೊಗರಿಕಾಯಿನೂ ತಿಂದೇ ಇಲ್ರಿ ಈ ವರ್ಷ ಒಟ್ಟ, ಕುದಿಸಿದು ತಿನ್ಬೇಕಂದ್ರ. ಹ್ಞೂ, ಅದಕ್ಕೆ ರೀ ಹೋಗಮ್ರತ್ತಿ. ಅಯ್ಯ ಆಯ್ತು ಹೇಳು, ಹೋಗಮಂತ. ಅದಕ್ಕೇನದ, ಒಂದಿನ ಹೋಗಿಸಿಂದ ತೊಗೊಂಬಂದ್ರ ಆಯ್ತು. ಯವ್ವ ಅತ್ತಿ, ಬದ್ನಿಕಾಯಿ ನೋಡ್ರಿ ಯವ್ವ, ಎಸ್ಸಾಗ್ಯಾವ ತಾಯಿ. ಹ್ಞೂ ಅತ್ತಿ, ಬಕ್ಕಳ ಸರ್ಕೊಂಡು ಹೋಗಮತ್ತಿ. ಹ್ಞೂ, ಸ್ವಲ್ಪ ಬೇಡ ಅತ್ತಿ, ಬಕ್ಕಳ ಸರ್ಕೊಂಡು ಹೋಗಮ್ಮ. ಮತ್ತೆ ಒಂದು ಒಂದು ವಾರ 15 ದಿನ ಬರ್ಬೇಕು ನೋಡ, ಆ ಸರ್ಕೊಂಡು ಹೋಗಮತ್ತಿ. ಅಯ್ಯ ಆಯ್ತು ಹೇಳಿ, ಹರ್ಕೊಂಡು ಹೋಗಮ್ ತಡಿ. ಮೊದಲ ಆಕಿ ಯಾಳೆ ನೋಡಮು. ಮತ್ತೆ ಆಕಿ ಇದ್ಲಂದ್ರ ಬಂದ್ ಜಗಳಕ್ಕೆ ನಿಂದಿರ್ತಾಳ ಆಕಿ, ಮತ್ತೆ ಊರು ತುಂಬ ಪುಕಾರ ಮಾಡ್ತಾಳ. ಅಯ್ಯ ಅತ್ತಿ ಸೊಸಿ ನಮ್ಮ ಹೊಲ್ದಾಗ ಬದ್ನಿಕಾಯಿ ಕಳು ಮಾಡ್ಯಾರ ಕಳು ಮಾಡ್ಯಾರ ಅಂತ ಹೇಳಿ ಊರು ತುಂಬ ಡಂಗುರ ಸಾರ್ತಾಳ ಆಕಿ. ಹ್ಞೂ, ಆಚೆ ಕಡೆ ಹೊಲ್ದಾಗ ಆಚೆ ಕಡೆ ಹೊಲ್ದಾಗ ಎಲ್ಲ ಆರೆ ನೋಡಮ್ ನಿಂದರು, ನೋಡ್ಕೇಸಿಂದ ಹರೆ ಮತ್ತೆ ಹಂಗೆ ಹರೆ ಬೇಡ. ಹ್ಞೂ ಆಯ್ತು ಹೇಳ್ರತ್ತಿ, ನೀವು ಆ ಕಡೆ ನೋಡ್ರಿ, ನಾ ಈ ಕಡೆ ನೋಡ್ತೀನಿ ಅಂತ್ರಿ, ನೋಡುವಂತೆ ಹರೆ ಮಾತಾಡ್ರಿ. ಅಯ್ಯ ಯಾವಾಗ ಇದ್ದಂಗಿಲ್ವ, ಆ ಕಡೆ ಹೊಲ್ದಾಗೂ ಇಲ್ಲ ಈ ಕಡೆ ಹೊಲ್ದಾಗೂ ಇಲ್ಲ. ಹ್ಞೂ ನಡಿ, ಬಡ ಬಡ ಬದ್ನಿಕಾಯಿ ಹರೆ ಮತ್ತೆ. ಹ್ಞೂ ಎಲ್ಲಿ ಹೋದ್ಲವ ಈಕಿ? ಸುಧಾ ಸುಧಾ, ಅಯ್ಯ ಕೋಡಿ, ಅಲ್ಲೇ ನೋಡ್ಕೊತ ನಿಂತನು. ಬಾ ಬಡ ಬಡ ಬಾ, ಈಚೆ ಕಡೆ ಯಾರು ಇಲ್ಲ ನೋಡು, ಆಚೆ ಕಡೆ ಯಾರು ನಾರೇನು? ಅಯ್ಯ ಅತ್ತಿ, ಇಲ್ಲಿ ಯಾರು ಇಲ್ರಿ ಅತ್ತಿ. ಹ್ಞೂ ಹರಂಬಿ ಅಂದ್ರ ಬಡಬಡ ನಾ ಈ ಕಡೆ ಹರಿತೀನಿ, ನೀವು ಆ ಕಡೆ ಹರಿರಿ. ಜರ ಬಗ್ಗಿ ಕುಂತ ಹರಿರಿ ಅತ್ತಿ, ಮತ್ತೆ ಯಾರನ್ನ ದಾರಿಗೆ ಹೋಗೋರು ನೋಡಿದ್ರಂದ್ರ ಮತ್ತೆ ಏನಾರ ಅನ್ನಂಗಾರ್ರಿ. ಹ್ಞೂ ಕುಂತ ಕೇಸಿಂದ ಹರಮಂತ್ರಿ. ಆಯ್ತು ಹೇಳು, ಹಂಗೆ ಮಾಡಮಂತ ಬಾ. ಹ್ಞೂ ಈಗ ಕುಂದ್ರು, ಬಗ್ಗು ಬಗ್ಗಿ ಕೇಸಿಂದ ಕುಂದ್ರು, ಕುತ್ಕೆ ಹರಿ ನೋಡು, ಹಂಗೆ ಹರಿಬೇಡ ಏನು. ಅತ್ತಿ ಬರೇ ಕರಿ ಬದ್ನಿಕಾಯಿನ ಹಾಕಿರಲ್ರಿ ಈಕಿ. ಮತ್ತೆ ಬೇರೆ ಬದ್ನಿಕಾಯಿ ಹಾಕಿರಲ್ರಿ, ಯಾಕೋ ಬಿಳಿ ಹಾಕಿರಲ್ರಿ, ಇವು ಯಾಕೋ ಕರ್ರಗೆ ಆಗ್ಯಾವಲ್ರಿ ಬರೇ. ಯಾವ ಹಾಕಲ್ ತಗೋ, ಕರ್ರನ್ನ ಕೆಲ್ಲಕ ಬೆಳನ್ನ ಕೆಲ್ಲಕ ನಮ್ಗೇನ್ ಮಾಡ್ದದ. ಹ್ಞೂ ಪಲ್ಯ ಒಂದಾದ್ರೆ ಸಾಕು ಕಡಿ. ಹ್ಞೂ ತುಂಬ ಮಾಡಕ ಚಂದ ಆತ ಇವು. ಹ್ಞೂ ಹರ್ಕೋ, ಬಡ ಬಡ ಹರ್ಕೋ, ಮತ್ತೆ ಯಾರನ್ನ ಬರಂಗಾರ. ಅತ್ತಿ ಈಗ ರೀ ಇಲ್ಲಿ ನೋಡ್ರಿ, ಇಷ್ಟ ಆಗ್ಯಾವ್ರಿ, ಸಾಕಿಲ್ರಿ ಇಸು. ಹ್ಞೂ ಮತ್ತೆ ಮಕ್ಕಳಾದಂದ್ರ ಮಂದಿ ಕಣ್ಣಿ ಕಾಣ್ತಾವ್ರಿ, ಸಾಕ್ರಿ ಅತ್ತಿ ಇಸೆ. ಈ ಖರೆ ನೋಡುವ, ನೀ ಹೇಳೋದು ಖರೆ ಅದ. ಮತ್ತೆ ಯಾವತ್ತರ ನೋಡಿದ್ಲಂದ್ರ ಮತ್ತೆ ಹೋಗಿ ಹೇಳಂಗಾಳಕಿ ನಿಂಗ ಹೋಗ, ಮತ್ತೆ ನಮ್ಮ ಮನೆಗೆ ಬರ್ತಾಕಿ ಜಗಳ ಆಡ್ಲಕ. ಸಾಕು ನಡಿ ಹೋಗಮ್ ನಡಿ, ಮತ್ತೆ ಯಾರನ್ನ ಬರಂಗಾರ. ಈಗ ಆ ಗಂಟೆ ಕಟ್ಕೋ, ಗಂಟೆ ಕಟ್ಕೊಂಡು ಕಿಸಿಂದ ಇಟ್ಕೊಂಡು ಹೋಗೋ. ಮತ್ತೆ ಬುಟ್ಟಿ ಒಯ್ದು ಅಂದ್ರ ಯಾರ ನೋಡಿದವರು ಏನದ ಏನದ ಅಂತ ಕೇಳ್ತಾರ. ಬುಟ್ಟಿ ಅರ್ಬಿನ ಕಟ್ಕೋ, ಗಂಟೆ ಕಟ್ಕೊಂಡು ಹೋಗಮಂತ ನಡಿ. ಹ್ಞೂ ಯಾರನ್ನ ಕೇಳಿದ್ರಂದ್ರ ನಮ್ಮ ಹೊಲ್ದಾಗ ಹತ್ತರಕಿ ಪಲ್ಯ ಐತ್ರಿ, ಹತ್ತರಕಿ ಪಲ್ಯ ಅದ ಅಂತ ಹೇಳು. ಇಲ್ಲ ನೀ ಏನು ಹೇಳಕ್ ಹೋಗ್ಬೇಡ, ಸುಮ್ಮನಿರು, ನಾನು ಹೇಳ್ತೀನಿ ಏನು. ಹ್ಞೂ ಆತು ಹೇಳ್ರತ್ತಿ, ನೀ ಹೇಳ್ದಂಗೆ ಅಲ್ಲಕ್ರಿ. ಅರ್ಬಿನಾಗ ಅರ್ಬಿ ತರ್ತೀನಿ ತಡ್ರಿ, ಕಟ್ಟಮಂತ್ರಿ ಗಂಟ. ಈಗ ಇದು ತಲೆ ಮೇಲೆ ಹೊತ್ಕೋ, ಹೊತ್ಕೊಂಡ್ಕೆ ನಡಿ. ಅಲ್ಲಿ ಊರ್ತಾನ ಹೋಗತಾನ, ನೀವು ಹೊತ್ಕೋ, ಊರಾಗ ಹೋಗೋಣ, ನಾ ಹೊತ್ಕೋತೀನಿ ಅಂತ ಏನು. ಹ್ಞೂ ಆಯ್ತು ಹೇಳ್ರತ್ತಿ, ಊರ್ತನ ನಾ ಹೊತ್ಕೋತೀನಿ ಅಂತ್ರಿ. ಯಾಕಂದ್ರ ಮಂದಿ ನೋಡಲ್ರಿ, ಅಲ್ಲಿ ಊರಾಗ ಹೋದ್ಮೇಲೆ ಮಂದಿ ನೋಡ್ತಾರಲ್ರಿ, ಅದಕ್ಕೆ ನೀವು ಹೊತ್ಕೊಂಡು ಹೋಗತ್ತಿರತ್ರಿ ಅನ್ಬೇಕಲ್ರಿ ಮಂದಿ ಎಲ್ಲಾರು. ಅಯ್ಯ ಸೊಸಿ ನೋಡು, ಅತ್ತಿ ಮೇಲೆ ಗಂಟು ಒರ್ಸ್ಕೇಸಿಂದ ಹೆಂಗ್ ಹೊಂಟಾಳ ಅಂತ ಹೇಳಿ ಖಾಲಿ ಕೈಯಲ್ಲಿ ಆಡ್ಕೋತ ಹೊಂಟಾಳ ಅಂತ ಹೇಳಿ ಅನ್ಬೇಕಲ್ರಿ ಮತ್ತೆ ಮಂದಿ. ಹ್ಞೂ ಅದಕ್ಕೇನ್ರಿ, ಏನ್ ಬೇಕಾಗಿಲ್ರಿ, ಹೊತ್ಕೊಳ್ಳೋದಿದ್ರೆ ನಾನೇ ಹೊತ್ಕೋತೀನಿ ರೀ, ಪೂರ್ತಿ ಮನೆ ತನ ಹೋಗತ್ತಾನ ನಾನೇ ಹೊತ್ಕೋತೀನಿ ರೀ.
ಅವ್ವ ಹರಸು, ಎಷ್ಟು ಚೆನ್ನಾಗಿ ಅವ್ವ. ಹ್ಞೂ, ಭಾಳ ಚೆನ್ನಾಗಿ ತಗೋ ಈಗ. ಹ್ಞೂ, ಗೊತ್ತಾಯ್ತನು? ಹ್ಞೂ, ಗೊತ್ತಾಗಲ್ಲ ಮಾಡಿದ್ನಲ್ಲ. ಹ್ಞೂ ಹ್ಞೂ, ಗೊತ್ತಾಗ್ತದ್ರಿ. ಗೊತ್ತಾಗಲ್ಲ ಅಂತಂದ್ರೆ ಹೆಂಗ್ ಮಾಡ್ತೀರಿ? ನಿಮ್ ಜೊತೆ ಸೇರಿದ್ನಲ್ಲ, ಮತ್ತೆ ಎಲ್ಲ ಕಲಿಬೇಕಲ್ರಿ ನಾನು, ಅದಕ್ಕೆ ಕಲ್ತೇನ್ರಿ. ಈಗೇನ್ರಿ, ನೀವು ಹೊತ್ಕೋತೀರಿ, ನಾ ಹೊತ್ಕೊಳ್ಳಂದ್ರಿ. ನಾ ಹೊತ್ಕೊಳ್ಳೋದಿದ್ರ ಮನಿತನ ಹೋಗತನ ನಾನೇ ಹೊತ್ಕೋತೀರಿ. ಇಲ್ಲ ನೀವು ಹೊತ್ಕೋರಿ. ಹೊತ್ಕೋತೀನಿ ಅಂದ್ರ ಮನಿತನ ಹೋಗತನ ನೀವೇ ಹೊತ್ಕೋರಿ. ಹೇಳ್ರಿ. ಅಯ್ಯ, ಯಾಕೆ ಹೇಳು, ಹೊತ್ಕೋ ನೀನೇ, ನಾ ಯಾಕೆ ಹೊತ್ಕೊಳ್ಳಿ? ನನಗೆ ಕಾಲ ನಡ್ಲಕ್ ಬರ್ಲಾಗ್ಯದ. ಮತ್ತೆ ಇದು ಗಂಟು ಒಂದೆಲ್ಲ ಹೊತ್ಕೊಳ್ಳಿ. ಮತ್ತೆ ಯಾವಾಗ ಕೇಳಿದ್ರ ಏನೋ ಅಂದ್ರ ಬದ್ನಿಕಾಯಿ ಯಾವತ್ತು ಹೇಳಂಗಿದ್ದು. ಮತ್ತೆ ನೀ ಏನು ಹಡ್ಬಿಟ್ಟಿ ಅಂತಕನೇ ಇದ್ದಿ ಹೆಂಗ್ಸ, ನಮ್ಮ ಅತ್ತೆ ಸಿಗಾಕಂ ತಡಿ ಅಂತ ಹೇಳಿ ಹೇಳಿ ಹಾಕಿದೀವಿ. ಮತ್ತೆ ಹಂಗೆ ಹೇಳಂಗಿದ್ ನೋಡು. ಏನು? ಅಯ್ಯ, ಇಲ್ಲಿ ಹೇಳ್ರತ್ತಿ, ಹಂಗಂಗ್ ಹೇಳ್ತಿರ್ಬೇಕ್ರಿ. ಯಾರನ್ನ ಕೇಳಿದ್ರಂದ್ರ ಹತ್ತಿರಕ್ಕೆ ಪಲ್ಯ ಆದತ್ತೆ ಹೇಳ್ತೀನಂತ್ರಿ. ಹಂಗೆ ಒಂದು ಸಾಮಾನ ಅಂತ ಹೇಳ್ತೀನಿ ರೀ, ಬದ್ನಿಕಾಯಿ ಅಂತ ಹೇಳಲ್ರಿ. ಹ್ಞೂ ರೀ.
ಏನು ಮಾಡಕತ್ತೀರವ ನಮ್ಮ ಹೊಲ್ದಾಗ ನಿಂತು? ಹ್ಞೂ, ಏನೋ ನಡ್ಸಿರಲ್ಲ ಅತ್ತೆ ಸೊಸೆ ಇಬ್ರು, ಏನು ಮಾಡತ್ತಾರ ನಮ್ಮ ಹೊಲ್ದಾಗ?
ಏವ್ವಾ ಅತ್ತಿ, ಈಕೆ ಯಾಕೆ ಬಂದ್ಲೆ ಯವ್ವ ಈಗ? ಈಗ ಹರಿಸು, ಸುಮ್ಮಿರ ನೀನು, ಸುಮ್ಮಿರ, ಗಪ್ಪಿರ ನೀನು ಒಯ್ದು. ನೀ ಹಂಗೆ ಮಾಡ್ಬೇಡ, ಹಂಗೆ ಮಾಡಿದ್ರೆ ಗೊತ್ತಾಗ್ತದೆ, ಗಪ್ಪಿರು. ನಾನು ಹೇಳ್ತೀನಿ, ಗಪ್ಪಿರು. ಅತ್ತಿ, ನಂಗೆ ಅಂಜಿಕೆ ಬರಕತ್ತದ ಯವ್ವ. ಹ್ಞೂ, ಅಕ್ಕಿ ಹೋಗಿ ಊರ್ ಮಂದಿ ಮುಂದೆಲ್ಲ ಹೇಳ್ತಾಳೆ ಯವ್ವ, ನಾವು ಬದ್ನಿಕಾಯಿ ಕಾಳು ಮಾಡಿ ಅಂತ ಹೇಳಿ. ಹ್ಞೂ, ಗಪ್ಪಿರು ನಮ್ಮ ಮಡ್ಸ, ಗಪ್ಪಿರ ಅಲ್ಲೇ, ಗಪ್ಪಿರ ಅಲ್ಲೇ ರಂಡಿ, ಗಪ್ಪಿರು, ನಾನು ಹೇಳ್ತೀನಿ, ಗಪ್ಪಿರು. ಅಯ್ಯ ನಿಂಗವ, ಈಗ ಬಂದೆ ಹೊಲಕ್ಕ? ಹ್ಞೂ, ಯಾಕ ಮನೆಗೆ ಹೋಗಿಲ್ಲ ನೀನು?
ಅಯ್ಯ, ಮನೆ ಇಟ್ಟು ಜಲ್ದಿ ಮನೆಗೆ ಹೋದ್ರ ಬದ್ನಿಕಾಯಿ ಇರ್ತಾವನ ತಂಗಿ ಹೊಲ್ದಾಗ? ಹ್ಞೂ, ಬದ್ನಿಕಾಯಿ ಕಳು ಮಾಡೋರು ಎಷ್ಟು ಮಂದಿ ಇಲ್ಲ ನಿಮ್ಮಂತವ್ರು.
ಮುಂದೆ ಏನಾಗ್ತದೆ ಅಂತ ಹೇಳಿ ನಿಮ್ಗೆ ಕ್ಯೂರಿಯಾಸಿಟಿ ಅದೇನ್ರಿ? ನೋಡ್ಬೇಕಂದ್ರ ಮುಂದಿನ ವಿಡಿಯೋ ಬರತನ ಕಾಯ್ರಿ. ಮುಂದಿನ ವಿಡಿಯೋದಾಗ ಏನಾಗ್ತದೆ ಅಂತ ಹೇಳಿ ನೋಡಕತ್ತೀರಂತ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ, ಎಲ್ಲರ ಜೊತೆನೂ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಹಂಗ ಈ comedy ವಿಡಿಯೋನ ಎಂಜಾಯ್ ಮಾಡ್ರಿ. ಹಾಂ ರೀ.